ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಬಿ ಎಸ್ ಪ್ರಭಾಕರ್ ಅವರಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. Welcome sir.
ನಮಸ್ಕಾರ.
ಬಿ ಎಸ್ ಪ್ರಭಾಕರ್ ಅವ್ರ ಬಗ್ಗೆ ಹೇಳಬೇಕಂದ್ರೆ, ಅವರು ಇವಾಗ ಒಂದು ಹೊಸ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದು ಇಡೀ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ, ನಮ್ಮ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ದೊಡ್ಡ ಹೆಜ್ಜೆ ಅಂತ ಹೇಳ್ಬೋದು. ಅದು ಮೈಸೂರು ಸಮೀಪ ಹುಣಸೂರು ರಸ್ತೆಯಲ್ಲಿ ಒಂದು ಧನ್ವಂತರಿ ದೇವಸ್ಥಾನವನ್ನು ಶುರು ಮಾಡ್ತಾ ಇದ್ದಾರೆ, ಆರಂಭಿಸ್ತಾ ಇದ್ದಾರೆ. ಇದು ಇಡೀ ದೇಶದಲ್ಲೇ ಮೊಟ್ಟ ಮೊದಲ ಒಂದು ಧನ್ವಂತರಿ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಒಂದು ದೇವಸ್ಥಾನದ ಹಿನ್ನೆಲೆ ಏನು, ಇದನ್ನು ಯಾಕೆ ಮಾಡ್ತಾ ಇದ್ದಾರೆ, ಮತ್ತು ಈಗ ನಮ್ಗೆ ಗೊತ್ತಿದೆ ಆಯುರ್ವೇದ ಅಂತ ಬಂದರೆ ಧನ್ವಂತರಿನೇ ಶ್ರೇಷ್ಠ ಅನ್ನುವಂಥದ್ದು, ಅದೇ ಅವರೇ ಆ ಅಂತಿಮ ಅನ್ನುವಂಥ ಒಂದು ಮಾತಿದೆ. ಹೀಗಾಗಿ ಈ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ, ಅದರಲ್ಲೂ ನಮ್ಮ ಭಾರತೀಯ ವೈದ್ಯಕೀಯ ಪದ್ಧತಿಯಲ್ಲಿ ಆಯುರ್ವೇದಕ್ಕೆ ತನ್ನದೇ ಆದಂಥ ಒಂದು ಮೌಲ್ಯ ಇದೆ. ಅದೇ ರೀತಿ ಧನ್ವಂತರಿ ದೇವರಿಗೂ ಕೂಡ ಅಷ್ಟೇ ಒಂದು ಪ್ರಾಮುಖ್ಯತೆ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇಡೀ ನಮ್ಮ ಸಮಾಜ, ನಮ್ಮ ದೇಶ ಅನೇಕ ರೋಗ ರುಜಿನಗಳಿಂದ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಇದಕ್ಕೆ ಪರಿಹಾರಾರ್ಥವಾಗಿ ಅಲ್ಟಿಮೇಟ್ ಗಾಡ್ ಅಂದರೆ ಧನ್ವಂತರಿ. ಹೀಗಾಗಿ ಧನ್ವಂತರಿ ದೇವರನ್ನ ಪೂಜಿಸುವುದರಿಂದ, ನಮ್ಮ ಭಾರತೀಯ ಸನಾತನ ವೈದ್ಯಕೀಯ ಪದ್ಧತಿಯನ್ನು ಅನುಸರಿಸುವುದರಿಂದ ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿ ಒಂದು ಆರೋಗ್ಯವಂತ ದೇಶ, ಆರೋಗ್ಯವಂತ ಸಮಾಜವನ್ನು ಕಟ್ಟೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ದೊಡ್ಡ ಒಂದು ಉದ್ದೇಶವನ್ನು ಇಟ್ಕೊಂಡು ಬಿ ಎಸ್ ಪ್ರಭಾಕರ್ ಅವರು ಅವರು ಏನು ನಮ್ಮ ಧನ್ವಂತರಿ ಸೇವಾ ಪ್ರತಿಷ್ಠಾನದ ಮ್ಯಾನೇಜಿಂಗ್ ಟ್ರಸ್ಟಿ ಕೂಡ ಆಗಿದ್ದಾರೆ. ಅವರು ನೇತೃತ್ವದಲ್ಲಿ ಒಂದು ದೊಡ್ಡ ಒಂದು ತಂಡ ಈ ಒಂದು ಮಹತ್ವವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಈ ದೇವಸ್ಥಾನದ ಉದ್ದೇಶ ಏನು, ಇದು ಹೇಗೆಲ್ಲ ಬರ್ತಾ ಇದೆ, ಇದಕ್ಕೆ ಎಷ್ಟೆಲ್ಲ ಖರ್ಚು ತಗ ತಗುಲುತ್ತೆ, ಇದು ಎಷ್ಟು ವರ್ಷಗಳಲ್ಲಿ ಪೂರ್ಣ ಆಗುತ್ತೆ, ಈ ರೀತಿ ಎಲ್ಲ ಮಾಹಿತಿಗಳನ್ನು ಇವತ್ತು ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಈ ಒಂದು ಧನ್ವಂತರಿ ದೇವಸ್ಥಾನವನ್ನು ಮಾಡಬೇಕಂತ ನಿಮ್ಮ ಮನಸ್ಸಲ್ಲಿ ಯಾಕೆ ಒಂದು ಆಲೋಚನೆ ಬಂತು?
ಎಲ್ಲ ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಧನ್ವಂತರಿ ದೇವಸ್ಥಾನ ಯಾಕೆ ಮಾಡಬೇಕು ಅಂತ ನಮ್ಮ ಉದ್ದೇಶ ಅಂತ ನೀವು ಕೇಳ್ತಾ ಇದ್ದೀರಲ್ಲ, ನಾವು ಮತ್ತು ಕೆಲವು ನಮ್ಮ ಸ್ನೇಹಿತರು ಕೂಡ ಇವತ್ತು ಹುಣಸೂರಿನಲ್ಲಿ ಮತ್ತು ಮೈಸೂರಿನಲ್ಲಿ ಕೆಲವು ಸ್ನೇಹಿತರು ಡಾಕ್ಟರ್ಗಳವರೆಲ್ಲ, ಅವರು ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷದಿಂದ ಹುಣಸೂರಿನಲ್ಲಿ ಒಬ್ಬ ವೃತ್ತಿಯಲ್ಲಿ ಡಾಕ್ಟರ್ ವೃತ್ತಿಯಿಂದ ಇದ್ದವರು. ಅವರು ಡಾಕ್ಟರ್ ರಾಜು ಅಂತ ಹೇಳಿ, ಅವ್ರ ಮನೆಯವರು ತುಳಸಿ ಮಾತ್ರ ಅಂತ ಹೇಳಿ, ಈಗ ಅವರು ಮಗ ಸೊಸೆ ಎಲ್ಲರೂ ಡಾಕ್ಟರ್. ನಾನು ಒಂದು ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸ್ತಿರ್ತಕ್ಕಂಥ ಮನುಷ್ಯ. ಹಾಗಾಗಿ ನಾವು ಆ ಧನ್ವಂತರಿ ದೇವಸ್ಥಾನ ಮಾಡೋ ಉದ್ದೇಶ, ಮೂಲ ಉದ್ದೇಶ ಏನಂತಂದರೆ, ನಿಮಗೆಲ್ಲ ಗೊತ್ತಿರ್ಬೋದು, ಕೇವಲ ಸೂಕ್ಷ್ಮಾಣುವಾಗಿರ್ತಕ್ಕಂಥ ಒಂದು ಕರೋನಾ ಅಂತಕ್ಕಂಥ ಒಂದು ಸೂಕ್ಷ್ಮಾಣುವಿಂದ ಇಡೀ ಜಗತ್ತನ್ನೇ ಅಲ್ಲಾಡಿಸೋದು ತನ್ನ ಒಂದು ಕ್ರೂರ ಪ್ರವೃತ್ತಿಯಿಂದ. ಅದರಲ್ಲಿ ಲಕ್ಷಾಂತರ ಜನ ಆರೋಗ್ಯ ಕೆಡಿಸ್ಕೊಂಡ್ರು, ಕೋಟಿಗಟ್ಟಲೆ ಜನ ಆರೋಗ್ಯ ಕೆಡಿಸ್ಕೊಂಡ್ರು, ಸಾವಿರಾರು ಜನ ಅದರಲ್ಲಿ ಪ್ರಾಣ ಬಿಟ್ಟರು. ಕಾರಣನೇ ಇಲ್ದಿರ, ತಪ್ಪೇ ಇಲ್ದಿರ, ಏನು ಮಾಡದಿದ್ದಾನೆ ಆ ಜನಗಳೆಲ್ಲ ಅಲ್ಲಿ ಪ್ರಾಣ ತೆತ್ತರ್ತಕ್ಕಂಥವ್ರು. ಬಡವರು ಶ್ರೀಮಂತ ಯಾವುದೇ ಭೇದ ಭಾವನೆ ಇಲ್ದಿರ ಅಲ್ಲಿ ಇದ್ದರು. ಅವ್ರಿಗೆ ಯಾವುದೇ ಒಂದು ರೀತಿಯ ವೈದ್ಯಕೀಯ ಪೋಷಣೆ ಅಂತಕ್ಕಂಥದ್ದು ಸಿಗಲಿಲ್ಲ.
ಇದರಲ್ಲಿ ಯಾರನ್ನೂ ಯಾವುದೇ ವ್ಯಕ್ತಿನಾಗಲಿ ಮತ್ತೊಬ್ಬರನ್ನಾಗಲಿ ದೂಷಣೆ ಮಾಡೋದಕ್ಕಾಗೋದಿಲ್ಲ. ಇಂಥ ಸಂದರ್ಭಗಳು ಬಂದರೆ ನಮಗೆ ನಾವೇ ಆಗಿರ್ತಕ್ಕಂಥದ್ದು. ವೈದ್ಯಕೀಯ ಕ್ಷೇತ್ರದಲ್ಲಿ ಅನೇಕ ಪ್ರಕಾರಗಳಿವೆ. ಹೋಮಿಯೋಪತಿ ಇದೆ, ಆಮೇಲೆ ಆಯುರ್ವೇದಿಕ್ ಇದೆ, ಈ ಥರ ಎಷ್ಟೋ ಪ್ರಕಾರಗಳಿದ್ರು ಕೂಡ ನಿಮಗೆ ಅಲ್ಟಿಮೇಟ್ ಅಂದರೆ ಕೊನೆಗೆ ಒಬ್ಬ ವೈದ್ಯ ಕೂಡ ಏನು ಹೇಳ್ತಾನೆ, ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡಿದೆ ಅಪ್ಪ, ಇನ್ನೇನಿದ್ರು ದೇವ್ರ ಮೇಲೆ ಬಿಟ್ಟಿರೋದು, ದೇವ್ರ ಮೇಲೆ ಭಾರ ಹಾಕಿದ್ದೆ, ದೇವ್ರ ಬಿಟ್ಟರೆ ಯಾರೂ ಇಲ್ಲ. ಹಾಗೆ ಆ ದೇವ್ರಿಗೆ ಸಂಬಂಧಪಟ್ಟಾಗೆ ಪ್ರಾರ್ಥನೆ ಮಾಡಿದ್ರೆ ಯಾವುದೇ ರೀತಿ ರೋಗ ರುಜಿನ ಆಗಲಿ ಯಾವುದು ಬರಬಾರ್ದು. ಕೇವಲ ರೋಗ ರುಜಿನ ಮಾತ್ರವಲ್ಲ, ಮನುಷ್ಯನ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು, ಕಾಮ, ಕ್ರೋಧ, ಮದ, ಮತ್ಸರಿಗಳು ಇವೆಲ್ಲನೂ ಕೂಡ ಒಂದು ರೀತಿ ರೋಗ ಇದ್ದಾಗೆ. ಮನೆಯಲ್ಲಿ ಬಡತನ ಇರ್ಬೋದು, ಇನ್ನೊಂದು ಇರ್ಬೋದು, ಸಮಸ್ಯೆಗಳಿರ್ಬೋದು, ಅಶಾಂತಿ ಇರ್ಬೋದು, ದೌರ್ಜನ್ಯ ಇರ್ಬೋದು, ಈ ರೀತಿ ಇವೆಲ್ಲ ಕೂಡ ನಾವು ಹೋಗ್ಬೇಕಾದ್ರೆ ಮುಖ್ಯವಾಗಿರ್ತಕ್ಕಂಥದ್ದು ನಮ್ಮ ಭಕ್ತಿ ಮತ್ತು ನಾವು ಮಾಡ್ತಕ್ಕಂಥ ಅನುಷ್ಠಾನ. ಅನುಷ್ಠಾನ ಯಾರಿಗೆ ಮಾಡಬೇಕು? ಈಗ ಬೇರೆ ವಿಧವಾದ ದೇವಸ್ಥಾನಗಳೆಲ್ಲ ಎಲ್ಲ ಹೋದರೆ ನಾವು ಆ ದೇವರಿಗೆ ನೀವು ನಮಗೆ ಆಸ್ತಿ ಕೊಡಿ, ಅಂತಸ್ತು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತಾನೆ ಕೇಳ್ತೀವಿ ಹೊರತು ಆರೋಗ್ಯದ ಬಗ್ಗೆ ಮರ್ತೇ ಬಿಟ್ಟಿರ್ತಾ ಇದ್ದಾರೆ. ಆದರೆ ಧನ್ವಂತರಿ ದೇವಸ್ಥಾನದಲ್ಲಿ ಹೋದರೆ ನಮ್ಗೆ ಆರೋಗ್ಯ ಇದ್ರೆ ಸಾಕಪ್ಪ ಅಂತಾರೆ. ಕೋಟಿ ಕೋಟಿ ಆರೋಗ್ಯ ಮಾತ್ರ ಅಲ್ಲಿ ಕೇಳೋದು, ಬರೀ ಆರೋಗ್ಯ ಮಾತ್ರ ಕೇಳೋದಿಲ್ಲ.
ಅಲ್ಲಿ ಕೇಳೋದು ಬರೀ ಆರೋಗ್ಯ ಮಾತ್ರ.
ಹಾಗಾಗಿ
ಸರ್, ಈಗ ಈ ಧನ್ವಂತರಿ ದೇವಸ್ಥಾನ ಶುರು ಮಾಡ್ತಾ ಇದ್ದೀರಾ, ಇದು ಹೇಗೆ ಶುರುವಾಯಿತು, ಇದನ್ನ ಅಲ್ಲೇ ಮಾಡ್ಬೇಕಂತ ಹೇಗಾಯ್ತು ಮತ್ತು ಯಾವಾಗಿಂದ ಇದು ಕೆಲಸ ಶುರುವಾಯಿತು?
ಹ್ಮ್ ಹೇಳಿ, ಅಲ್ಲೇ ಮಾಡಬೇಕು ಅಂತ ಯಾಕೆ ಅಂತಂದ್ರೆ, ಉತ್ತರ ಭಾರತದಲ್ಲಿ ಇವತ್ತಿನ ದಿವಸ ಅಯೋಧ್ಯೆಯಲ್ಲಿ ಶ್ರೀರಾಮ ಇವತ್ತು ಅಲ್ಲಿದ್ದಾರೆ, ಆತ ಆಶ್ರಯದಾತ. ನಮ್ಮ ದಕ್ಷಿಣ ಭಾರತದಲ್ಲಿ ಧನ್ವಂತರಿ ಆರೋಗ್ಯದಾತ ಆಗಿರಲಿ ಅಂತ ಹೇಳ್ಬಿಟ್ಟು ಅದರಲ್ಲಿ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಸಾಂಸ್ಕೃತಿಕ ನಗರಿ ಬಂದು ಮೈಸೂರು. ಆ ಮೈಸೂರಿನಲ್ಲಿ ಆ ಸುತ್ತಲೂ ನೋಡಿದ್ರೆ ಅಲ್ಲಿ ಹುಣಸೂರು ತಾಲೂಕಿದೆಯಲ್ಲ, ಹುಣಸೂರು ತಾಲೂಕು ವನಸಿರಿಗಳ ನಾಡು, ಜೊತೆಗೆ ವನಸ್ಪತಿಗಳ ಬೀಡು. ಅಲ್ಲಿ ಇರ್ತಕ್ಕಂಥದ್ದು ನೀವು ಎಲ್ಲಿಂದ ಎಲ್ಲಿಗೆ ಹೋಗಿ ನೋಡಿ, ಮೈಸೂರು ಜಿಲ್ಲೆಯಲ್ಲಿ ಟಿ ನರಸೀಪುರ ಆಗ್ಬೋದು, ಹುಣಸೂರು ಆಗ್ಬೋದು, ನಮ್ಮ ಕೆ ಆರ್ ನಗರ ಈ ಕಡೆ ಆಗ್ಬೋದು, ಅಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಆಯುರ್ವೇದಿಕ್ಕೆ ಭಾಳ ಜಾಸ್ತಿ. ಸೊ ಆಯುರ್ವೇದಿಕ್ ಔಷಧಿಗಳು, ಆಯುರ್ವೇದಿಕ್ ಡಾಕ್ಟರ್ಗಳಿದ್ದಾರೆ ಅಂದರೆ ವನಸ್ಪತಿಗಳಿರಲೇಬೇಕಲ್ಲ, ವನಸ್ಪತಿಗಳಿಂದನೇ ಮಾಡೋದು. ಹಾಗಾಗಿ ಅದ್ರ ಪ್ರತೀಕವಾಗಿ ನಾವೇನು ಮಾಡಿದ್ವಿ, ಅಲ್ಲೇ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಡಾಕ್ಟರ್ ರಾಜು ಅವರು ಅವ್ರ ಹತ್ರ ಮಾತಾಡಿ ಇದೆಲ್ಲ ಮಾತಾಡಿದಾಗ ಅವ್ರಿಗೆ ಅವರಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅವ್ರದ್ದೇ ಸ್ವಂತ ಆಗಿರ್ತಕ್ಕಂಥ ಜಾಗನ ನಾವೊಂದು ಟ್ರಸ್ಟ್ ಮಾಡಿ ಆ ಟ್ರಸ್ಟಿಗೆ ಕೊಟ್ಟರು. ಆಗ ಶ್ರೀ ಧನ್ವಂತರಿ ಸೇವಾ ಪ್ರತಿಷ್ಠಾನ ಅಂತ ಮಾಡಿದ್ರು. ಧನ್ವಂತರಿ ಸೇವಾ ಪ್ರತಿಷ್ಠಾನ ಅಂತ ಮಾಡಿ ಆರೂವರೆ ಎಕರೆ ಜಮೀನು, ಆರೂವರೆ ಎಕರೆ ಜಮೀನಲ್ಲಿ ಈಗ ನಾಲ್ಕು ಎಕರೆ ಜಮೀನಲ್ಲಿ ಏನು ಮಾಡ್ತೀವಿ ನಾವು ಅಂದರೆ ದೇವಸ್ಥಾನ, ಹಾಸ್ಪಿಟಲು, ಮೆಡಿಟೇಷನ್ ಹಾಲು ಮತ್ತು ರಿಹ್ಯಾಬಿಲಿಟೇಷನ್ ಸೆಂಟರ್, ಪುನರ್ವಸತಿ ಅಂದರೆ ವ್ಯಸನಿಗಳಿರ್ತಾರಲ್ಲ, ಆ ವ್ಯಸನಿಗಳಿಗೆಲ್ಲ ಅವರು ಟ್ರೀಟ್ಮೆಂಟ್ ಕೊಡೋದಕ್ಕೆ ಯಾವುದೇ ಪ್ರಕಾರ ಬಂದರೂ ಅಲ್ಲಿ ಅಡ್ಮಿಟ್ ಆಗ್ಬೋದು. ಜೊತೆಗೆ ಒಂದು ಇನ್ನೂರು ರೂಮ್ ಕೂಡ ನಾವು ವಸತಿ ಗೃಹ ಅಂತೇಳಿ ಕಟ್ಟಿಸ್ತಾ ಇದೀವಿ ಅಲ್ಲಿ ಬರ್ತಕ್ಕಂಥದ್ದು.
ಸರ್, ಈಗ ಮೈಸೂರು ಮತ್ತು ಹುಣಸೂರು ಆ ಭಾಗ ಏನಿದೆ ನಮಗೆಲ್ಲ ಗೊತ್ತಿದೆ, ಅದು ನಿಸರ್ಗದತ್ತವಾದಂಥ ಅನೇಕ ವನಸ್ಪತಿಗಳಿದೆ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಸಂಸ್ಕೃತಿ, ಸಂಗೀತ ಈ ಕ್ಷ ಈ ಥರದ ಒಂದು ಹಿರಿಮೆ ಇರುವಂಥ ಜಾಗ. ಇಲ್ಲಿ ಧನ್ವಂತರಿ ಒಂದು ದೇವಸ್ಥಾನ ಬರೋದರ ಜೊತೆಗೆ ಅಲ್ಲಿ ಒಂದು ಆಸ್ಪತ್ರೆ ಕೂಡ ಬಂದರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಸೊ ಈ ಒಂದು ಆಯುರ್ವೇದಕ್ಕೆ ಸಂಬಂಧಪಟ್ಟಂತ ಒಂದು ಆಸ್ಪತ್ರೆ ಕೂಡ ಮಾಡುವಂಥ ಆಲೋಚನೆ ಏನಾದ್ರೆ ಇದೆ?
ಸರ್, ಈಗ ಆಸ್ಪತ್ರೆ ಮಾಡಬೇಕು ಅಂತಲೇ ಅಲ್ಲಿ ನಾವು ರಿಹ್ಯಾಬಿಲಿಟೇಷನ್ ಸೆಂಟರ್ ಅಂತ ಇದು ಮಾಡಿದ್ದೀವಿ. ಅದು ಗ್ರೌಂಡು ಫಸ್ಟು ಸೆಕೆಂಡಲ್ಲಿ ನಾವು ಮಾಡ್ತಿರ್ತಕ್ಕಂಥದ್ದು. ಅಲ್ಲಿ ಹಾಸ್ಪಿಟಲ್ಸ್ ಕೂಡ ಇದೆ. ಆ ಹಾಸ್ಪಿಟಲಲ್ಲಿ ಬಡ ರೋಗಿಗಳಿಗೆ ಸಂಪೂರ್ಣವಾಗಿ ಉಚಿತವಾಗಿರ್ತದೆ. ಒಂದು ಕಡೆ ನಾವು ಆಯುರ್ವೇದಿಕ್ ಸೆಂಟರ್ ಹಾಕ್ತಾ ಇದ್ದೀವಿ, ಒಂದು ಕಡೆ ಹೋಮಿಯೋಪತಿಗೆ ಮತ್ತು ಬೇರೆ ಹಾಕ್ತಾ ಇದ್ದೀವಿ. ಇವಾಗ ಡಾಕ್ಟರ್ ರಾಜು ಅವರು ಏನು ನೋಡ್ತಾ ಇದ್ದಾರೆ, ಅಲ್ಲಿ ಆಸ್ಪತ್ರೆ ಕೂಡ ಇರುತ್ತೆ. ಅದಕ್ಕೆ ಧನ್ವಂತರಿ ಸಂಕೀರ್ಣ, ಬರೀ ಧನ್ವಂತರಿ ದೇವಸ್ಥಾನ ಅಲ್ಲ, ಧನ್ವಂತರಿ ಸೇವಾ ಪ್ರತಿಷ್ಠಾನದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳ ಯೋಜನೆಗಳನ್ನ ಹಮ್ಕೋತಾ ಇದ್ದೀವಿ.
ಹ್ಮ್
ನಮಗೆ ಇವಾಗ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಕ್ಕಂಥದ್ದು ಪರ್ಮಿಷನ್ ನಮ್ಗೆ ಕೊಟ್ಟಿರೋದ್ರಿಂದ ನಾವು ಹುಣಸೂರು ಗ್ರಾಮೀಣ ಪ್ರದೇಶ ಏನಿದೆ ಅದನ್ನು ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಕೂಡ ನಮಗೆ ಸಾಧ್ಯವಾಗುತ್ತೆ.
ಇದರಿಂದ ಅಲ್ಲಿ ಸುತ್ತಮುತ್ತಲಿನ ಪ್ರದೇಶ ಕೂಡ ಅಭಿವೃದ್ಧಿ ಆಗುತ್ತೆ.
ಸುತ್ತಮುತ್ತಲು ರಸ್ತೆಗಳಾಗ್ಬೋದು, ಶಾಲೆಗಳಾಗ್ಬೋದು, ಹಾಸ್ಪಿಟಲ್ ಆಗ್ಬೋದು. ಅಲ್ಲಿ ಸರ್ಕಾರದ ಪರವಾಗಿ ನಾವು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಕ್ಕೆ ಫಂಡ್ಸ್ ಕೊಡ್ತಕ್ಕಂಥ ಅವರು ದೊಡ್ಡ ದೊಡ್ಡ ಕಾರ್ಪೊರೇಟ್ ಸಂಸ್ಥೆಗಳು.
ಹ್ಮ್
ಅದರಿಂದ ನಾವು ತಗೋಬೇಕು ಅನ್ನೋ ಉದ್ದೇಶದಿಂದಾನೇ ಅದರಿಂದ ನಾವು ರಿಜಿಸ್ಟರ್ ಮಾಡ್ಕೊಂಡಿರೋದು.
ಹ್ಮ್
ಇನ್ನೊಂದು, ನಮ್ಮ ಸಂಸ್ಥೆಗೆ ಯಾರು ಡೊನೇಷನ್ ಕೊಡ್ತಾರೆ ಅವರಿಗೆ ಏಯ್ಟಿ ಜಿ ಪ್ರಕಾರ ಅವರಿಗೆ ಆದಾಯ ತೆರಿಗೆ ವಿನಾಯಿತಿ ಇರುತ್ತೆ ಒಂದು. ಆಮೇಲೆ ಇದು ಆದಾಯ ಡೊನೇಷನ್ ಕೊಡ್ತಕ್ಕಂಥವರು ಮತ್ತೆ ಬೇರೆ ಕಂಪನಿಯವರು ನಮಗೆ ಏನು ದಾನ ಧರ್ಮ ಮಾಡ್ತಾರೆ ಅದರಲ್ಲಿ ನಾವು ಆಸ್ಪತ್ರೆ ಆಗಲಿ ಮತ್ತೊಂದಾಗಲಿ ಏನೇ ಕಟ್ತಕ್ಕಂಥದ್ದು ಮಾಡ್ಬೋದು. ಆದರೆ ನಾವು ಈ ಧನ್ವಂತರಿ ದೇವಸ್ಥಾನದಲ್ಲಿರ್ತಕ್ಕಂಥ ದೇವರಿಗೆ ಬಹಳ ಭಕ್ತಿಯಿಂದ ನಾವು ಅರ್ಪಣೆ ಮಾಡಬೇಕಾಗಿದ್ರೆ ನಾವು ಅಲ್ಲಿ ದಶಕೋಟಿ ಲೇಖನ ಮಹಾಯಜ್ಞ ಅಂತ ಹೇಳ್ಬಿಟ್ಟು ನಾವು ಇದನ್ನ ಮಾಡ್ತಾ ಇದ್ದೀವಿ.
ಹ್ಮ್
ಈ ದಶಕೋಟಿ ಮಹಾಯಜ್ಞದಲ್ಲಿ, ಲೇಖನ ಮಹಾಯಜ್ಞದಲ್ಲಿ ಪ್ರತಿಯೊಬ್ಬರು ಕೂಡ ಬಡ ಜನತೆಗಳಿಗೆ ಇದು ಸೇರ್ಲಿನ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ಕೇವಲ ಇಪ್ಪತ್ತು ರೂಪಾಯಿ ಇಟ್ಟಿರ್ತಕ್ಕಂಥದ್ದು ಇದು. ಅದನ್ನ ಬರೆದು ನೀವು ಕೊಟ್ಟ ಮೇಲೆ ಇದನ್ನ ನಾವು ಏನು ಅಡಿಪಾಯ ಹಾಕ್ತೀವಿ ಅದ್ರ ಕೆಳಗಡೆ ಇದನ್ನ ಸಮರ್ಪಣೆ ಮಾಡ್ತೀವಿ ಒಂದು. ಹಾಗಾಗಿ ಇವರು ಎಷ್ಟು ಜನಗಳು ಈ ಬ ಈ ಪುಸ್ತಕ ಬರೆದ ಮೇಲೆ ಬಹಳಷ್ಟು ಪರಿವರ್ತನೆಗಳಾಗಿದೆ ಸರ್.
ಹ್ಮ್
ಎಷ್ಟೋ ಜನಕ್ಕೆ ಕ್ಯಾನ್ಸರ್ ಪೇಷಂಟ್ಸ್ ಗುಣವಾಗಿದೆ, ಕಿಡ್ನಿದು ಇದು ಗುಣವಾಗಿದೆ, ಮನೆಯಲ್ಲಿರ್ತಕ್ಕಂಥ ತಾಪತ್ರೆಗಳೆಲ್ಲ ಕಮ್ಮಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿಯೊಂದು ಕೂಡ ಅಲ್ಲಾಗಿದೆ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಇವತ್ತು ಈ ಮೂರ್ತಿಗಳು ಏನು ನಾವು ಮಾಡ್ತಾ ಇದ್ದೀವಿ, ಜೊತೆಗೆ ಇದನ್ನ ನಮ್ಮ ಧನ್ವಂತರಿ ಸೇವಾ ಪ್ರತಿಷ್ಠಾನ ನಾವು N M K R V Jayanagar N M K R V ಕಾಲೇಜಿನಲ್ಲಿ ನಾವು ಲೋಕಾರ್ಪಣೆ ಮಾಡ್ತೀವಿ.
ಹ್ಮ್
ಅದನ್ನ ಲೋಕಾರ್ಪಣೆ ಮಾಡ್ದಾದ್ಮೇಲೆ ಲಾಸ್ಟ್ ಇಯರ್ ನಾವು ಹದಿನೆಂಟನೇ ತಾರೀಕು ಆಗಸ್ಟಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ಅಲ್ಲಿ ಭೂಮಿ ಪೂಜೆ ಮಾಡಿದ್ವಿ. ಅದನ್ನ ಯದವೀರ ಕೃಷ್ಣದತ್ತ ಒಡೆಯರವರು ನಡೆಸ್ಕೊಟ್ರು. ನೋಡಿ, ಒಂದು ಉದಾಹರಣೆ ಹೇಳ್ತೀನಿ. ನಮಗೆ ಯದುವೀರವರು ಅಲ್ಲಿ ಬಂದು ಇದೆಲ್ಲ ಆದ ತಕ್ಷಣ ಅವ್ರಿಗೆ ಒಂದು ರೀತಿ ಸಾಮಾಜಿಕವಾಗಿ ಒಂದು ಉನ್ನತ ಇದಕ್ಕೋಸ್ಕರ ಅವರು ಲೋಕಸಭಾ ಎಲೆಕ್ಷನ್ ನಿಂತ್ಕೊಂಡು ಇವತ್ತು ಅಲ್ಲಿ ಆಗಿದೆ.
ಹಾ.
ಅದರಿಂದ ಪುತ್ರ ಭಾಗ್ಯ ಕೂಡ ಆಗಿದೆ.
ಆಮೇಲೆ ಅವರಿಗೆ ಪುತ್ರ ಭಾಗ್ಯ ಕೂಡ ಆಯ್ತು.
ಹಾಗೆ ಧನ್ವಂತರಿ ಹೇಗೆ ಒಲಿತಾನೆ ಅನ್ನೋದು ಯಾವ ತರ ಬೇಕಾದ್ರೆ ಆಗ್ಬೋದು.
ಹಾ. ಹಾ.
ಇನ್ನೊಂದು, ನಮ್ಮ ಪರ್ಸನಲ್ ನಾವು ಇರ್ತಕ್ಕಂಥ ಎಷ್ಟೋ ಕಾಯಿಲೆಗಳೆಲ್ಲ ನಮ್ಗೆ ವಾಸಿ ಆಗಿದೆ, ನಾವು ಕಣ್ಣಾರೆ ನೋಡಿದ್ದೀವಿ.
ಸರ್, ಇದ್ರ ಜೊತೆಗೆ ಈಗ ಧನ್ವಂತರಿ ಸಂಕೀರ್ಣ ಅಂತ ಹೇಳಿದ್ರಿ, ಈ ಧನ್ವಂತರಿ ದೇವಸ್ಥಾನದ ಜೊತೆಗೆ ಬೇರೆ ದೇವರ ದೇವಸ್ಥಾನಗಳು ಕೂಡ ಇರುತ್ತಾ?
ಹಾ ಹಾ ಇಲ್ಲ, ಒಂದು ಧನ್ವಂತರಿ ದೇವಸ್ಥಾನದಲ್ಲಿ ನೋಡಿ ನಾವು ಈ ತರ ಮಾಡ್ತಾ ಇದ್ವಿ, ಈ ತರ ಇರ್ತಕ್ಕಂಥ ದೇವಸ್ಥಾನ.
ಹ್ಮ್.
ಓಕೆ, ಈ ದೇವಸ್ಥಾನದಲ್ಲಿ ಐದು ಬರುತ್ತೆ. ಒಂದು ಗಣಪತಿ ಬರುತ್ತೆ, ಮಹಾಲಕ್ಷ್ಮಿ ಬರುತ್ತೆ, ಮತ್ತೆ ಈಶ್ವರ ಮತ್ತೆ ಆಂಜನೇಯ ಬರುತ್ತೆ.
ಹ್ಮ್.
ಮಧ್ಯದಲ್ಲಿ ಮಾತ್ರ ಏಳುವರೆ ಅಡಿ ಇದು ನಮ್ದು ಇದು ಕಟ್ತಾ ಇದೀವಿ, ಏನೋ ಮಾಡ್ತಾ ಇದೀವಿ. ಈ ಸಂಕೀರ್ಣದಲ್ಲಿ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಯೋಜನೆ ಅಡಿಯಲ್ಲಿ ನಾವು ಈ ದೇವಸ್ಥಾನ ಮಾಡ್ತಿರ್ತಕ್ಕಂಥದ್ದು.
ಹ್ಮ್. ಹ್ಮ್.
ಇದ್ರ ಜೊತೆಗೆ ನಾವೇನ್ ಮಾಡ್ತಾ ಇದ್ವಿ, ಹಾಸ್ಪಿಟಲ್ ಮಾಡ್ತಾ ಇದೀವಿ, ಸ್ಟಾಫ್ ಕ್ವಾರ್ಟರ್ಸ್ ಮಾಡ್ತಾ ಇದೀವಿ, ಮೆಡಿಟೇಷನ್ ಸೆಂಟರ್ ಮಾಡ್ತಾ ಇದೀವಿ, ಧ್ಯಾನ ಮಂದಿರ ಮಾಡ್ತಾ ಇದೀವಿ.
ಹ್ಮ್.
ಯಾಕೆಂದ್ರೆ ಧನ್ವಂತರಿ ಮಂತ್ರ ಏನಿದೆ ಆ ಜಪ ಮಾಡಿಕೊಂಡು ಆ ಧ್ಯಾನ ಮಂತ್ರದಲ್ಲಿ ಮಾಡೋದಕ್ಕೋಸ್ಕರ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮಲ್ಲಿ ಎಲ್ಲ ನಕ್ಷೆ ಆಗಲಿ, ಯಾವ ಥರ ಮಾಡಬೇಕು ಅಂತಕ್ಕಂಥದ್ದಾಗಲಿ ನಮ್ಮ ವೀಕ್ಷಕರಿಗೆ ನಾವು ತೋರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ವಿ.
ಹ್ಮ್.
ಪ್ರತಿಯೊಂದು ಆಗ್ತಾ ಇದೆ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಈ ವಿಶೇಷವಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಉತ್ತರ ಭಾರತದಲ್ಲಿ ಅಯೋಧ್ಯ ಮಂದಿರದಲ್ಲಿ ನಮ್ಮ ಮೈಸೂರಿನವರೇ ತವರು ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅರುಣ್ ಯೋಗಿರಾಜ್ ಅವರು ಅಲ್ಲಿ ಶ್ರೀ ಬಾಲಮಂದಿರ ಬಾಲರಾಮನ ಕೂಡಿಸಿದ್ದಾರೆ.
ಹ್ಮ್. ಹ್ಮ್.
ಅವರೇ ನಿಮ್ಮ ಮೂರ್ತಿಯನ್ನು ಮಾಡಿದ್ದಾರೆ.
ಹಾ, ಆ ಮೂರ್ತಿಯನ್ನು ಅವರೇ ಹ್ಮ್.
ನಿಜಕ್ಕೂ ಹೇಳಬೇಕು ಅಂತಂದ್ರೆ ಸುಮಾರು ಜನ ಶಿಲ್ಪಿಗಳು ಬಂದಿದ್ರು ಕೂಡ ನಮ್ಮಲ್ಲಿರ್ತಕ್ಕಂಥ ನಮ್ಮ ಕನ್ನಡ ನಾಡಿನಲ್ಲಿ, ಅದರಲ್ಲೂ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಮಹಾಶಿಲ್ಪಿ ಸೆಲೆಕ್ಟ್ ಆಗಿದಾರಲ್ಲ, ಅದು ನಮಗೆ ಹೆಮ್ಮೆಯ ಸಂಗತಿ.
ಹ್ಮ್.
ಹಾಗಾಗಿ ಇದನ್ನು ನಾವೇನ್ ಮಾಡ್ತಾ ಇದೀವಿ, ಅವ್ರ ಕೈಲೇ ಮಾಡ್ತಾ ಇದೀವಿ ಇದನ್ನ, ಅವ್ರ ಕೈನಲ್ಲೇ.
ಹ್ಮ್.
ಇದು ಒಟ್ಟು ಹದಿಮೂರು ಕೋಟಿ ಎಂಬತ್ತೆರಡು ಲಕ್ಷ ಆಗುತ್ತೆ ಇದರಲ್ಲಿ. ಹಾಗಾಗಿ ಪ್ರತಿಯೊಂದು ಕೂಡ ಇವತ್ತು ಧನ್ವಂತರಿ ಮಾಡ್ತಿರ್ತಕ್ಕಂಥವ್ರು ಅರುಣ್ ಯೋಗಿರಾಜ್ ಅವರೇ, ಇವರೇ ಮಾಡ್ತಕ್ಕಂಥದ್ದು.
ಹ್ಮ್.
ಅಂದ್ರೆ ಉತ್ತರ ಭಾರತದಲ್ಲಿ ಆಶ್ರಯದಾತ, ಆರಾಮದ ಆರೋಗ್ಯದ ಆಶ್ರಯದಾತ, ದಕ್ಷಿಣದಲ್ಲಿ ಬಂದು ಆರೋಗ್ಯದಾತ,
ಎರಡು ಮೂರ್ತಿಗಳ ಕೆತ್ತನೆ ಮಾಡುವಂತವ್ರು ಅರುಣ್ ಯೋಗಿರಾಜ್.
ಎರಡು ಮೂರ್ತಿ ಎರಡು ಮೂರ್ತಿಗಳ ಕೆತ್ತನೆ ಮಾಡ್ತ ಮಾಡ್ತಕ್ಕಂಥವ್ರು ಇವರು.
ಹ್ಮ್.
ಇಲ್ಲಿ ನಾವು ಭೂಮಿ ಪೂಜೆ ಮಾಡಾಗಿದೆ, ಲೋಕಾರ್ಪಣೆ ಆಗಿದೆ. ಆಮೇಲೆ ಹೋದ ಸತಿ ನಾವು ಧನ್ವಂತರಿ ಜಯಂತಿ ದಿವಸ ಬೆಂಗಳೂರಿನ ಶೃಂಗೇರಿ ಶಂಕರ ಮಠದಲ್ಲಿ ನಾವು ಕ್ಷೀರಾಭಿಷೇಕ ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ನೂರ ಎಂಟು ಅಮೃತ ಕಳದ ಕ್ಷೀರಾಭಿಷೇಕ ಮಾಡಿದ್ವಿ ಅದನ್ನ.
ಹ್ಮ್.
ಹಾಗಾಗಿ ಜೊತೆಗೆ ಅವತ್ತು ಒಂದು ಲಕ್ಷ ತುಳಸಿ ಅರ್ಚನೆ ಮಾಡಿದ್ವಿ.
ಹ್ಮ್.
ಅದನ್ನೆಲ್ಲ ಕೂಡ ನಮ್ಮ ಇದಕ್ಕೆ ಪ್ರದರ್ಶನಕ್ಕೆ ನಾವು ಮಾಡ್ತೀವಿ, ವೀಕ್ಷಕರಿಗೆ ತೋರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ, ಪ್ರಯತ್ನ ಪಡ್ತೀವಿ.
ಹ್ಮ್.
ಈ ಒಂದು ಕಟ್ಟಡ ನಿರ್ಮಾಣ ಆಗೋದಕ್ಕೆ, ಈ ದೇವಸ್ಥಾನ ಆಗೋದಕ್ಕೆ ಪ್ರತಿಯೊಬ್ಬ ಜನರು ತಮ್ಮ ತನು ಮನ ಧನ ಮುಖಾಂತರ ಎಷ್ಟೇ ಆಗಲಿ ಇಷ್ಟೇ ಕೊಡಬೇಕು ಅಂತ ಇರಲಿಲ್ಲ, ಒಂದು ರೂಪಾಯಿಂದ ಅವ್ರು ಇಷ್ಟ ಬಂದಿದ್ರು ಕೊಡ್ತಕ್ಕಂಥದ್ದು.
ಹ್ಮ್. ಹ್ಮ್.
ಅವರಿಗೆ ಮನಪರಿಸುವರಿಯಾಗಿ ಅವ್ರನ್ನ ನಾವು ಇಷ್ಟು ಕೊಡಬೇಕು ಅಂತಲ್ಲ, ದೇವರೇ ಅವ್ರಿಗೆ ಪರಿವರ್ತನೆ ಆಗಿ ಕೊಡೋದ್ರಿಂದ ದೇವಸ್ಥಾನನೂ ಚೆನ್ನಾಗತ್ತೆ, ಅವ್ರಿಗೂ ಒಂದು ಆರೋಗ್ಯ ಭಾಗ್ಯ ಸಿಗುತ್ತೆ ಅಷ್ಟೇ ವಿನಃ ಬೇರೆ ಏನಿಲ್ಲ. ಇಂಪಾರ್ಟೆಂಟ್ ಇರೋದು ಆರೋಗ್ಯ. ಇನ್ನು ಯಾವತ್ತು ಯಾವ ಕರೋನಾ ಆಗಲಿ ಮತ್ತೊಂದಾಗಲಿ ಏನೇ ಬಂದರೂ ಕೂಡ ನೀವೇ ನಮ್ಮ ಜನ ಜನಗಳಿಗೆ ಮಾತ್ರ ಲೋಕಾರ್ಪಣೆ ಬಗ್ಗೆ ಲೋಕ ಲೋಕದಲ್ಲಿರ್ತಕ್ಕಂಥ ಜನಗಳಿಗೆ ಯಾವ ತೊಂದರೆ ಆಗಬಾರ್ದು.
ಹ್ಮ್.
ಎಲ್ಲ ಪ್ರಾಣಿ ಪಕ್ಷಿಗಳಾಗಲಿ ಇದಾಗಲಿ
ಪ್ರಮುಖವಾಗಿ ಪ್ರಮುಖವಾಗಿ ಎಲ್ರಿಗೂ ಆರೋಗ್ಯ ಒಂದು ಸಿದ್ಧಿ ಆಗ್ಬೇಕು.
ಪ್ರಮುಖವಾಗಿ ಆರೋಗ್ಯ ಆರೋಗ್ಯ ಸಿಗ್ಲಿ ಅನ್ನೋ ಉದ್ದೇಶದಿಂದಾನೇ ನಾವು ಧನ್ವಂತರಿ ದೇವಸ್ಥಾನ ಮಾಡ್ತಿರ್ತಕ್ಕಂಥದ್ದು.
ಹ್ಮ್. ಹ್ಮ್.
ಸಾ ಹ್ಮ್
ಈ ಕ್ಷೇತ್ರಕ್ಕೆ ಅಮೃತ ಬಿಂದು ಅಂತ ಹೆಸರಿಟ್ಟಿದ್ದೀರಾ, ಅದರ ಹಿನ್ನೆಲೆ ಏನು ಅಂತ?
ಹಾ ಅಮೃತ ಬಿಂದು ಅಂತ ಹೆಸರಿಡೋದಕ್ಕೆ ಕಾರಣ ಏನಂದ್ರೆ, ಸಮುದ್ರ ಮಂಥನ ಆದ ಸಂದರ್ಭದಲ್ಲಿ ದಾನವರಿಗೂ ಮತ್ತು ದೇವಾದೇವತೆಗಳ ಒಂದು ಸಂಘರ್ಷಣೆ ಆಗೋ ಸಮಯದಲ್ಲಿ ಆವಾಗ ಫಸ್ಟ್ ಬಂದಿದ್ದು ಹಾಲಾಹಲ ಅಂದ್ರೆ ವಿಷ.
ಹ್ಮ್. ಹ್ಮ್. ಅದನ್ನ
ಐತಿಹಾಸಿಕ ಮತ್ತು ಪುರಾಣಾತಿಕ ನಾವು ತಗೊಂಡ ಕಥೆನಲ್ಲಿ ಅಲ್ಲಿ ಏನು ಒಂದು ಹಾಲಾಹಲ ವಿಷ ಅಂತಕ್ಕಂಥದ್ದು ಬಂದಿದ್ದು, ಆ ಅದನ್ನು ಕೂಡ ಆ ಲೋಕ ಕಲ್ಯಾಣ ಲೋಕ ಕಲ್ಯಾಣಕ್ಕೋಸ್ಕರನೇ ಈಶ್ವರ ಅದನ್ನ ಸ್ವಾಹ ಮಾಡಿ ಎಲ್ಲರನ್ನೂ ಕಾಪಾಡ್ದ ಅಂತ ಹೇಳ್ಬಿಟ್ಟು ನೀಲಕಂಠ ಅಂತ ಹೇಳ್ಬಿಟ್ಟು ಆವಾಗಲೇ ಹೆಸರು ಬಂದಿದ್ದು ಅಂತ ಪ್ರತೀತಿ.
ಹ್ಮ್. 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 ಅದಕ್ಕೆ ನೀಲಕಂಠ ಅಂತ ಕರೀತಾರೆ. ಹ್ಮ್.
ಆಮೇಲೆ ಅದೇ ಜಾಗದಲ್ಲಿ ಕೋಲಾಹಲ ಬಂದಾದ್ಮೇಲೆ ಅಮೃತ ಬಂತು.
ಹ್ಮ್.
ಅಮೃತ ಬಂತು. ಅಮೃತ ಬಂದಾಗ ಅಮೃತ ತಗೊಳ್ಳೋದು ಕೂಡ ಕೂಡ ದಾನವರು ಮತ್ತು ಇವರಲ್ಲಿ ಪೈಪೋಟಿ ಬಂದಾಗ ಮೋಹಿನಿ ವೇಷದಲ್ಲಿ ಬಂದು ಮಹಾವಿಷ್ಣು ಆಗ್ತಕ್ಕಂಥವರು ಅಮೃತನ ಹಂಚಿದ್ರು. ಹಾಗಾಗಿ ಎಲ್ಲಿ ನಾವು ಧನ್ವಂತರಿ ದೇವಸ್ಥಾನ ಮಾಡ್ತಾ ಇದ್ದೀವಿ, ಅವನ ಕೈನಲ್ಲಿ ಕೂಡ ಅಮೃತ ಕಲಶ ಇದೆ.
ಹ್ಮ್.
ಹಾಗಾಗಿ ಶ್ರೀ ಅಮೃತ ಬಿಂದು ಕ್ಷೇತ್ರ ಅಂತಕ್ಕಂಥದ್ದೇ ಅದು.
ಹ್ಮ್.
ಇಲ್ಲಿ ಮೂಲವಾಗಿರ್ತಕ್ಕಂಥದ್ದು, ಯಾರು ಸ್ವಾಮಿಗೆ ಕ್ಷೀರಾಭಿಷೇಕ ಮಾಡಿಸ್ತಾರೆ ಅವರ ಎಲ್ಲ ರೋಗ ರೋಗ ರುಜಿನಗಳು ಏನೇನಿರುತ್ತೆ, ಚರ್ಮ ಬೇರೆ ಆಗಿರೋದು ಮತ್ತೊಂದಾಗಿರೋದು ಎಲ್ಲ ಕೂಡ ವಾಸಿಯಾಗತ್ತೆ ಅಂತಕ್ಕಂಥದ್ದು ಪ್ರತೀತಿ
ಹ್ಮ್. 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 ಸೊ ಈಗ ಈ ಧನ್ವಂತರಿ ದೇವಸ್ಥಾನ ಅನ್ನುವಂಥದ್ದು ಬೇರೆ ಎಲ್ಲಾದ್ರೂ ಇದೆಯಾ?
ಅದು. ಹ್ಮ್ ಹೊನ್ನಾವರದಲ್ಲಿ ಒಂದಿದೆ. ಹೊನ್ನಾವರದಲ್ಲಿ, ಉತ್ತರ ಕರ್ನಾಟಕ ಹೊನ್ನಾವರದಲ್ಲಿದೆ. ಇದೇ ಮೈಸೂರು ಜಿಲ್ಲೆಯಲ್ಲಿ ಒಂದು ಉತ್ತರಾದಿ ಮಠದಲ್ಲಿ ಒಂದು ಸಿಂಪಲ್ ಆಗಿ ಮಾಡಿದ್ದಾರೆ. ಆದರೆ ಈ ಮಟ್ಟದಲ್ಲಿ ಬೃಹದಾಕಾರವಾಗಿ ಮಾಡಿಲ್ಲ.
ಹ್ಮ್.
ಬೃಹತ್
ಇಷ್ಟು ಧನ್ವಂತರಿಗೆ ಅಂತಾನೆ ಒಂದು ದೊಡ್ಡ ದೇವಸ್ಥಾನ.
ಧನ್ವಂತರಿಗೆ ಅಂತ ಒಂದು ದೇವಸ್ಥಾನ ಮಾಡಿಲ್ಲ. ಇದು ಆರೂವರೆ ಎಕರೆ ಮಾಡಿರ್ತಕ್ಕಂಥದ್ದು.
ಹ್ಮ್.
ಜೊತೆಗೆ ಇಲ್ಲಿಂದ ಹೊರಗಡೆ ದೇಶದವರಾಗ್ಲಿ ಯಾರೇ ಆಗಲಿ ಮತ್ತೊಬ್ಬರೇ ಆಗಲಿ ಯಾರೇ ಬಂದ್ರು ಕೂಡ ಅವರಿಗೆ ಒಂದ್ ದಿವಸ ಎರಡು ದಿವಸ ಇಳ್ಕೊಳ್ಳೋಕೆ ವಸತಿ ಗೃಹಗಳು ಮಾಡ್ತಾ ಇದೀವಿ ನಾವು.
ಓ.
ಅಲ್ಲಿ ಸೇವೆ ಮಾಡೋದಕ್ಕೋಸ್ಕರ ಇದು ಮಾಡೋಕ್ಕೆ ಮಾಡ್ತಾ ಇದೀವಿ.
ಬೇರೆ ದೇಶಗಳಿಂದ ಬೇರೆ ರಾಜ್ಯಗಳಿಂದ ಬಂದ್ರೆ ಅಲ್ಲಿ ಸ್ಟೇ ಮಾಡೋದಕ್ಕೆಲ್ಲ ಇದೆ, ಅಲ್ಲಿ ಊಟ ವಸತಿ ಎಲ್ಲ ಇರುತ್ತೆ.
ಅಲ್ಲಿ ಸ್ಟೇ ಮಾಡೋದಕ್ಕೆ ವ್ಯವಸ್ಥೆ, ಊಟ ವಸತಿ ಎಲ್ಲ ಪ್ರತಿಯೊಂದು ಇರುತ್ತೆ. ಇದು ಎಲ್ಲಾನು ಕೂಡ ನಾವು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಹತ್ರ ಇಲ್ಲ. ನಮ್ಗೆ ಜಾಗ ನಾವು ತಗೊಂಡಿದ್ದೀವಿ ಹದಿಮೂರು ಕೋಟಿ ಎಂಬತ್ತೆರಡು ಲಕ್ಷ ಅಂತ ಹೇಳ್ಬಿಟ್ಟು ನಮ್ಮ ಟ್ರಸ್ಟಿಗಳ ಹತ್ರ ಆಗಲಿ ಮತ್ತೊಬ್ಬರಲ್ಲಿ ಅಷ್ಟೊಂದು ಹಣ ಹಾಕಿಲ್ಲ.
ಹ್ಮ್.
ಇದು ಸಾರ್ವಜನಿಕವಾಗಿ ಮಾಡ್ತಕ್ಕಂಥದ್ದು. ನಮ್ಮಂಥವ್ರು ನಿಮ್ಮಂಥವ್ರು ಯಾರು ಸಾರ್ವಜನಿಕರು ಇರ್ತಾರೆ ಅವರೆಲ್ಲ ಸೇರ್ಬಿಟ್ಟು ಮಾಡ್ಬೇಕು ಹೊರತು ಇದು ಸಾರ್ವಜನಿಕರ ದೇವಸ್ಥಾನ.
ಹ್ಮ್.
ಸೂರ್ಯ ಚಂದ್ರ ಇರ್ತಕ್ಕಂಥವ್ರು ಯಾವಾಗ ಎದ್ದು ಸಾವಿರಾರು ವರ್ಷ ಆದ್ರೂ ಉಳಿಬೇಕು.
ಹ್ಮ್.
ಹಾಗೆ ದ್ರಾವಿಡ ಶೈಲಿಯಲ್ಲಿ ಸಂಪೂರ್ಣವಾಗಿ ಶಿಲಾಕಟ್ಟಡದಲ್ಲಿ ಮಾಡ್ತಕ್ಕಂಥದ್ದು.
ಆ ಆ ರೀತಿ ಈಗ ನಾವು ನಾಲ್ಕು ವರ್ಷ ನಮಗೆ ಅದಕ್ಕೆ ಸಂಬಂಧಪಟ್ಟಕ್ಕೆ ದಾಖಲೆಗಳೆಲ್ಲ ಸಂಪೂರ್ಣವಾಗಿ ನಾವು ಮಾಡ್ಕೊಂಡ್ವಿ ಸರ್ಕಾರದಲ್ಲಿ.
ಈಗ ಯಾವ ಹಂತದಲ್ಲಿದೆ ಸರ್ ಇದು? ಹ್ಮ್. ಹ್ಮ್. ಹ್ಮ್.
ಇದಕ್ಕೆ ನಾಲ್ಕು ವರ್ಷ ತಗೊಂಡು
ಹ್ಮ್.
ಕಂಪ್ಲೀಟ್. ಈಗ ನಾವೇನ್ ಮಾಡ್ತಾ ಇದೀವಿ, ಆರ್ಚ್ ಹಾಕಿದೀವಿ ಅಲ್ಲಿ.
ಹ್ಮ್.
ಈಗ ಅದನ್ನು ಪ್ರಾರಂಭ ಮಾಡೋದಕ್ಕೆ ಮಾರ್ಕಿಂಗ್ ಎಲ್ಲ ಆಗ್ತಾ ಇದೆ, ಅದರಲ್ಲಿ ಕ್ಲೀನ್ ಮಾಡ್ತಾ ಇದ್ವಿ, ಕಾಂಪೌಂಡ್ ಆಗಿದೆ, ಎಲ್ಲ ಪ್ರತಿಯೊಂದು ರೆಡಿ ಆಗಿದೆ.
ಹ್ಮ್. ಹ್ಮ್.
ಈಗ ನಾವು ಮುಂದೆ ಅದು ಆರು ತಿಂಗಳ ಒಳಗಡೆ ನಮಗೆ ಈ ಅರುಣ್ ಯೋಗರಾಜ್ ಅವರು ಆ ಮೂರ್ತಿ ಮಾಡಿಕೊಡ್ತಾರೆ.
ಹ್ಮ್. ಹ್ಮ್.
ಆ ಮೂರ್ತಿ ಮಾಡ್ಕೊಳ್ಳೋಕ್ಕೆ ಮುಂಚೆ ನಾವು ಇಲ್ಲಿ ಒಂದು ಫಸ್ಟ್ ಮೊದಲು ಧನ್ವಂತರಿ ಗರ್ಭಗುಡಿ ಒಂದು ಮಾತ್ರ ನಾವು ಮಾಡ್ತೀವಿ. ಆ ಧನ್ವಂತರಿ ಗರ್ಭಗುಡಿ ಮಾಡಿಬಿಟ್ಟು ಈ ಧನ್ವಂತರಿ ಮೂರ್ತಿನ ನಾವು ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ. ಆಮೇಲೆ ಅಲ್ಲಿ ಪೂಜೆ ಪುರಸ್ಕಾರ ಶುರು ಆಗ್ತಾ ಇದ್ದಂಗೆ ಬಾಕಿದೆಲ್ಲ ಗಣಪತಿ, ಆಂಜನೇಯ, ಏನ್ ನಾವು ಚಂದ್ರಮೌಳೇಶ್ವರ ದೇವಸ್ಥಾನ ಹೇಳಿದ್ದೀವಿ ಅದೆಲ್ಲ ಆಗುತ್ತೆ, ನವಗ್ರಹ ಎಲ್ಲ ಅದು ಭಕ್ತಾದಿಗಳಿಂದನೇ ಭಕ್ತಾದಿಗಳೇ ಮಾಡ್ತಾರೆ.
ಹ್ಮ್.
ಹಾಗಾಗಿ ಇದರಲ್ಲಿ ನಾವು ಇಷ್ಟೇ ದಿವಸ ಅಂತೇಳಿ ಪರ್ಟಿಕ್ಯುಲರ್ ಆಗಿ ನಮ್ಮ ಹತ್ರ ಫಂಡ್ಸ್ ಏನಾರ ಇತ್ತು ಅಂದ್ರೆ, ಆರ್ಥಿಕತೆಯಿಂದ ನಾವು ಇದಾಗಿದ್ದರೆ, ಗಟ್ಟಿಯಾಗಿದ್ದರೆ ನಾವು ಇಷ್ಟೇ ದಿವಸದಲ್ಲಿ ಇಷ್ಟೇ ಇದಾಗಿ ಆಗತ್ತೆ ಅಂತ ನಾವು ಕಡಾಖಂಡಿತವಾಗಿ ಹೇಳ್ತಕ್ಕಂಥದ್ದು.
ಸರ್ ಈಗ ಸರ್ ಈಗ ಇದೆಲ್ಲ ಮಾಡ್ತಾ ಇದ್ದೀರಾ, ನಿಮಗೆ ಸಾಕಷ್ಟು ಜನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ದಾನದ ರೂಪದಲ್ಲಿ ಹಣ ಬರ್ತಾ ಇದೆ.
ಹಾ ಹಾ
ಈಗ ಇನ್ನೂ ಸಾಕಷ್ಟು ಜನರಿಗೆ ಬೇರೆ ಬೇರೆ ರೂಪದಲ್ಲಿ ಈ ಕೆಲವೊಬ್ರು ಯಾರೋ ಮರಳು ಕೊಡ್ಬೇಕಂತಾರೆ, ಸಿಮೆಂಟ್ ಕೊಡ್ಬೇಕಂತಾರೆ, ಕಬ್ಬಣ ಕೊಡ್ಬೇಕಂತಾರೆ, ಅಥವಾ ಏನೋ ಒಂದು ಅವ್ರ ಕೈಲಾದಷ್ಟು ಸಹಾಯನ ಮಾಡ್ಬೇಕಂತಾರೆ, ಅಥವಾ ದುಡ್ಡು ಕೊಡ್ಬೇಕಂದ್ರೆ ಅವ್ರನ್ನ ಯಾರನ್ನ ಸಂಪರ್ಕ ಮಾಡಬೇಕು, ಯಾವ ವಿಳಾಸದಲ್ಲಿ ಸಿಗ್ತಾರೆ, ಅದಕ್ಕೇನಾದ್ರೂ ವೆಬ್ಸೈಟು ಈ ಥರದ್ದು ಏನಾದರೂ ಆನ್ಲೈನ್ ವ್ಯವಸ್ಥೆಗಳು ಈ ಥರದ್ದೆಲ್ಲ ಮಾಡ್ಕೊಂಡ್ರೆ.
ಹೌದು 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 ಹ್ಮ್ ಖಂಡಿತ ಖಂಡಿತ ವೆಬ್ಸೈಟ್ ಇದೆ, ವೆಬ್ಸೈಟ್ ಇದೆ ನಮ್ಮದು. ಜೊತೆಗೆ ನಮ್ಮಲ್ಲಿ ಕಾರ್ತಿಕ್ ಅಂತ ಹೇಳ್ಬಿಟ್ಟು ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು ಅವರು ಕೂಡ ಟ್ರಸ್ಟಿ ಇದ್ದಾರೆ. ರಮೇಶ್ ಅಂತ ಹೇಳ್ಬಿಟ್ಟು ಬಿ ಆರ್ ಒ ಇದ್ದಾರೆ, ನಾನಿದ್ದೇನೆ, ಮತ್ತು ತುಳಸಿ ಮಾತಾ ಅಂತ ಹೇಳಿ ನಮ್ಮ ಅಧ್ಯಕ್ಷ ಇದ್ದಾರೆ, ಅವ್ರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟ ಬ್ಯಾಂಕ್ ಡೀಟೇಲ್ಸು ಮತ್ತೊಂದು ಕೂಡ ನಾವು ಏನು ಈ ಬ್ರೋಷರ್ ಅಂತಕ್ಕಂಥದ್ದು ಮಾಡಿದ್ದೀವಿ ಮನವಿ ಪತ್ರ, ಆ ಮನವಿ ಪತ್ರದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀವಿ ನಾವು.
ಹ್ಮ್.
ಈ ಮನವಿ ಪತ್ರದಲ್ಲಿ ಯಾವ ಯಾವ ದೇವಸ್ಥಾನ ಯಾವ ಥರ ಬರುತ್ತೆ, ಜೊತೆಗೆ ಪ್ರತಿಯೊಂದು ಗರ್ಭಗುಡಿಗಳಿಗೆ ಏನು ವೆಚ್ಚ ಆಗುತ್ತೆ, ಅಂದಾಜು ವೆಚ್ಚ ಸಂಪೂರ್ಣವಾಗಿ ನಾವು ಕೊಟ್ಟಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಇದನ್ನು ಭಕ್ತಾದಿಗಳು ನೋಡ್ಕೋಬೋದು. ಇದರ ಬಗ್ಗೆ ಅವ್ರಿಗೆ ಏಯ್ಟಿ ಜಿ ಅಂದರೆ ಎಂಬತ್ತು ಜಿ ತೆರಿಗೆ ವಿನಾಯಿತಿ ಕೂಡ ಇರುತ್ತೆ. ಅವರು ಅವ್ರು ಯಾವ ರೀತಿ ಇಷ್ಟಪಡ್ತಾರೆ ಏನು ಬೇಕಾದ್ರೂ ಮಾಡ್ಬೋದು. ಅವ್ರು ನಗದು ರೂಪದಲ್ಲಿ ಕೂಡ ಕೊಡ್ಬೋದು, ಇದೇ ನಗದು ರೂಪದಲ್ಲಿ ಕೊಡ್ಬೋದು ಅಥವಾ ಬೇರೆ ವಸ್ತು ರೂಪದಲ್ಲಿ ಮರಳಿರ್ಬೋದು, ಸಿಮೆಂಟ್ ಇರ್ಬೋದು, ಸ್ಟೀಲ್ ನೀವು ಹೇಳ್ದಂಗೆ ಏನು ಹೇಳ್ಬೋದು, ಅಥವಾ ಯಾರನ್ನ ಒಬ್ರು ಪುಣ್ಯಾತ್ಮರು ನಾವಿಂಥ ಮೂರ್ತಿ ಮಾಡಿಸ್ಕೊಡ್ತೀವಿ ಅಂತ ಹೇಳ್ಬೋದು, ಗಣಪತಿ ಮೂರ್ತಿ ನಾವು ಮಾಡ್ಕೊಡ್ತೀವಿ ಅನ್ಬೋದು, ಅಥವಾ ಧನ್ವಂತರಿ ಮೂರ್ತಿಗೆ ನಮ್ಮ ಕೈಲಾಗೆ ಸಹಾಯ ನಾವು ಮಾಡ್ತೀವಿ ಅಂತ ಹೇಳ್ಬೋದು.
ಹ್ಮ್. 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 ಹ್ಮ್.
ನಾವು ಯಾವುದೇ ರೀತಿಯಲ್ಲೂ ನೀವು ಇಷ್ಟು ಪರ್ಟಿಕ್ಯುಲರ್ ಕೊಡಲೇಬೇಕು ಅಂತಕ್ಕಂಥದ್ದು ನಮ್ಮದು ಇಲ್ಲ.
ಹ್ಮ್.
ಅದು ಭಗವಂತ ಏನು ತಗೋತಾರೆ, ಭಗವಂತನ ಬಿಟ್ಟಿದ್ದೀವಿ ಹೊರತು ನಮ್ಮಲ್ಲಿ ನಿಮ್ಮಲ್ಲಿ ಸಾರ್ವಜನಿಕರಲ್ಲಿ ನಮ್ದು ಏನೂ ಇಲ್ಲ.
ಹ್ಮ್. ಹಾ.
ಎಲ್ಲ ಅವನು ಕೊಟ್ಟಿರ್ತಕ್ಕಂಥ ಬುದ್ಧಿಶಕ್ತಿ, ಅವನು ಕೊಟ್ಟಿರ್ತಕ್ಕಂಥ ಏನ್ ಮಾಡಿಸ್ಕೋಬೇಕು ಅಂತ ಅವ್ರಿಗೆ ಗೊತ್ತು, ಅವ್ನು ಮಾಡಿಸ್ಕೋತಾನೆ.
ಸೊ ಇದೆಲ್ಲ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋಕ್ಕೆ ಎಷ್ಟು ವರ್ಷಗಳು ಬೇಕಾಗುತ್ತೆ?
ಕಂಪ್ಲೀಟ್ ಪ್ರಾಜೆಕ್ಟ್ ಆಗ್ಬೇಕಾದ್ರೆ ನಮಗೆ ಫಸ್ಟ್ ಧನ್ವಂತರಿ ಒಂದು ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ಇನ್ನೊಂದು ವರ್ಷ ಆಗುತ್ತೆ. ಅಂದ್ರೆ ನವೆಂಬರ್ ಡಿಸೆಂಬರ್ ಒಳಗಡೆ ಅವತ್ತು ವೈಕುಂಠ ಏಕಾದಶಿ ಅಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಇದಾಗುತ್ತೆ.
ಹ್ಮ್ ಹ್ಮ್
ಅದಾದ್ಮೇಲೆ ಒಂದು ಒಂದು ವರ್ಷ ಒಳಗೆ ಬಾಕಿದೆಲ್ಲ ಆಗುತ್ತೆ. ನಮಗೆ ಫಂಡ್ಸ್ ಏನಾರ ಬೇಗ ಬೇಗ ಬಂದ್ರೆ ಸೈಮಲ್ಟೇನಿಯಸ್ ಆಗಿ ಹಾಸ್ಪಿಟ್ಲ್ಗಳು ಅದುಗಳು ಎಲ್ಲ ಖರ್ಚಾಗುತ್ತೆ, ಎಲ್ಲ ಪೂರ್ತಿ ಆಗುತ್ತೆ, ಎಲ್ಲ ಕೂಡ ಕೆಲಸ ಶುರು ಮಾಡ್ತೀವಿ.
ಹ್ಮ್ ಹ್ಮ್
ಎಲ್ಲ ಒಟ್ಟಿಗೆ ಆಗೋದಕ್ಕೆ ಮ್ಯಾಕ್ಸಿಮಮ್ ಅಂದ್ರೆ ಎರಡರಿಂದ ಮೂರು ವರ್ಷ.
ಹ್ಮ್
ಆದರೆ ಧನ್ವಂತರಿ ಪ್ರತಿಷ್ಠಾಪನೆ ಮಾತ್ರ ನಮಗೆ ಈ ವರ್ಷದಲ್ಲೇ ಆಗಬೇಕು, ಡಿಸೆಂಬರ್ ಒಳಗಡೆನೆ ಆಗಬೇಕು.
ಹ್ಮ್ ಹ್ಮ್ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಒಳಗೆ ಆಗ್ಬೇಕು.
ಹೌದು, ಡಿಸೆಂಬರ್ ಇಪ್ಪತ್ತೈದರೊಳಗೆ ಆಗಬೇಕು. ವೈಕುಂಠ ಏಕಾದಶಿ ಮಾಡ್ಬೇಕಲ್ಲಿ.
ಹ್ಮ್
ಇದಕ್ಕೆಲ್ಲ ಸಂಪೂರ್ಣವಾದ ಸಹಕಾರ ನಾಡಿನ ಜನತೆ, ರಾಷ್ಟ್ರದ ಜನತೆ ಸಂಪೂರ್ಣವಾದ ಸಹಕಾರ ಇದ್ರೆ ಆದಷ್ಟು ಬೇಗ ಇದಾಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾವು ನಿಮ್ಮ ವಾಹಿನಿ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಗಳನ್ನು ಕೂಡ ನಾವು ಕೇಳೋದು, ನಿಮಗೆ ಆರೋಗ್ಯ ಬರಲಿ, ಆರೋಗ್ಯ ಭಾಗ್ಯ, ಆಯುಸ್ ಬರ್ತಕ್ಕಂಥದ್ದು, ಮಕ್ಕಳಿಗೆ ಮನೆಯಲ್ಲಿ ಆರೋಗ್ಯ ಕೊಡಲಿ, ವಿದ್ಯೆ ಬುದ್ಧಿ ಐಶ್ವರ್ಯ ಎಲ್ಲ ಕೊಡಲಿ.
ಹ್ಮ್ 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 ಹ್ಮ್
ಅದನ್ನು ಕೇಳೋದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಧನ್ವಂತರಿ ಪೂಜೆಗೆ ನಾವು ನಿರಂತರವಾಗಿ ನಾವು ನಮ್ಮನ್ನು ನಾವು ಅರ್ಪಣೆ ಮಾಡ್ಕೋಬೇಕು.
ಹ್ಮ್
ಭಕ್ತಿ ಮುಖಾಂತರ ಅರ್ಪಣೆ ಮಾಡ್ಕೊಳ್ಳೋದು ಏನು, ದುಡ್ಡು ಕೊಡೋದು ಅಂತಲ್ಲ.
ಹ್ಮ್
ನಾವು ಆ ಭಕ್ತಿಪೂರ್ವವಾಗಿ ನಾವು ಈ ಲೇಖನ ಬರೆದು ಕೊಟ್ರೆ ಸಾಕು. ನಾವು ಲೇಖನ ಬರೆದ್ರೆ ಈ ಲೇಖನ ಬರೆದು ಮುಗಿಯುವಷ್ಟೊತ್ತಿಗೆ ಮನಪರಿವರ್ತನೆಯಾಗಿ
ಹ್ಮ್ ಕೋಟಿ ಲೇಖನ. ಈ ಪುಸ್ತಕ ಬೇಕಾದ್ರೂ ನಿಮ್ಮಲ್ಲಿ ಸಿಗುತ್ತೆ.
ಅದು ಸಿಗತ್ತೆ. ಈ ಪುಸ್ತಕ ನಮ್ಮಲ್ಲಿ ಸಿಗತ್ತೆ. ಒಂದು ಪುಸ್ತಕ ಇಪ್ಪತ್ತು ರೂಪಾಯಿ, ಇಪ್ಪತ್ತು ಪೇಜ್ ಇರುತ್ತೆ.
ಹ್ಮ್
ಈಗಾಗಲೇ ಸುಮಾರು ಒಂದು ಸಾವಿರಾರು ಜನ ಕೊಟ್ಟಿದ್ದಾರೆ.
ಹ್ಮ್
ಅದನ್ನು ನಾವು ಎಷ್ಟು ದೇವಸ್ಥಾನಗಳಲ್ಲಿ ಮಾಡ್ತೀವಿ ಅಷ್ಟು ದೇವಸ್ಥಾನಗಳಲ್ಲಿ ಕೂಡ ಅಡಿಪಾಯದಲ್ಲಿ ಇದನ್ನು ಸಮರ್ಪಣೆ ಮಾಡಿಬಿಟ್ಟು ಮೇಲ್ಗಡೆ ಪಾಯ ಹಾಕ್ಬಿಟ್ಟು ಅದರ ಮೇಲೆ ಮೂರ್ತಿ ಕಟ್ಟೋದ್ರಿಂದ ಕಮ್ಮಿ ಅಂದ್ರೆ ಈ ಪುಸ್ತಕ ಒಂದು ಐವತ್ತು ವರ್ಷ ನೂರು ವರ್ಷದವರೆಗೂ ಅವ್ರು ಬರ್ತಿರ್ತಕ್ಕಂಥ ಭಕ್ತಿಪೂರ್ವಕವಾಗಿ.
ಹ್ಮ್ ಹ್ಮ್ ಹ್ಮ್
ಇದು ಬರೆದಾದ್ಮೇಲೆ ಎಷ್ಟೋ ಜನಕ್ಕೆ ಕಿಡ್ನಿ ವಾಸಿಯಾಗಿದೆ, ಆಮೇಲೆ ಕೆಲವು ಕಾಯಿಲೆಗಳು ವಾಸಿಯಾಗಿದೆ, ಬೇರೆ ಬೇರೆ ರೋಗಗಳೆಲ್ಲ ವಾಸಿಯಾಗಿದೆ.
ಬೇರೆ ಬೇರೆ ರೋಗಗಳೆಲ್ಲ ದೂರ.
ಇಲ್ಲ ಅಂತಲ್ಲ, ಹಂಡ್ರೆಡ್ ಪರ್ಸೆಂಟ್ ವಾಸಿಯಾಗಿದೆ, ಪರಿವರ್ತನೆ ಆಗಿದೆ.
ಹಾ. ಸೊ ಧನ್ವಂತರಿ ಆರೋಗ್ಯದಾತ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲ. ಸೊ ಇದೆಲ್ಲವೂ ಸೇರಿದಾಗ ಅಲ್ಲೊಂದು ದೇವಸ್ಥಾನ ಇರುತ್ತೆ, ಅದ್ರ ಜೊತೆಗೆ ಆ ಧ್ಯಾನ ಕೇಂದ್ರ ಇದೆ, ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಆಸ್ಪತ್ರೆ ಕೂಡ ಬರ್ತಾ ಇದೆ.
ಎರಡು ಮಾತು. ಹೌದು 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 ಹೌದು
ಒಟ್ಟಾರೆ ಇದೊಂದು ನಮ್ಮ ಕರ್ನಾಟಕದ ಒಂದು ದೊಡ್ಡ ಪ್ರವಾಸಿ ತಾಣ ಕೂಡ ಅಂತ ನಾವು ಹೇಳ್ಬೋದು.
ಹೌದು ಪ್ರವಾ ಪ್ರವಾಸಿ ತಾಣನೂ ಆಗುತ್ತೆ, ಧರ್ಮಕ್ಷೇತ್ರನೂ ಆಗುತ್ತೆ.
ಧರ್ಮಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಪ್ರವಾಸಿ ತಾಣ ಆಗುತ್ತೆ.
ಹಾ, ಪ್ರವಾಸಿ ತಾಣ ದಕ್ಷಿಣ ಭಾರತದಲ್ಲಿ ಒಳ್ಳೆ ಪ್ರವಾಸಿ ತಾಣ ಆಗುತ್ತೆ.
ಇದಕ್ಕೆ ಹೌದು, ಈಗಾಗಲೇ ದಸರಾ ಟೈಮಲ್ಲಿ ಇದರಲ್ಲೆಲ್ಲ ಅನೇಕ ವಿದೇಶಿಗರು ಬರ್ತಾರೆ, ಇನ್ನೂ ಹೆಚ್ಚು ಜನ ಬರೋ ಆಗುತ್ತೆ ಅಂತ.
ಹೌದು ಹೌದೌದು, ಹೆಚ್ಚು ಜನ ಬರ. ನಾವು ಮೈಸೂರಿನಲ್ಲಿ ಮಾಡಿರ್ತಕ್ಕಂಥ ಉದ್ದೇಶನೇ ಅದು.
ಹ್ಮ್ ಹ್ಮ್
ಯಾಕೆಂದ್ರೆ ಮೈಸೂರು ವಿಶ್ವವಿಖ್ಯಾತ ವಿಖ್ಯಾತವಾಗಿರ್ತಕ್ಕಂಥ ಸಾಂಸ್ಕೃತಿಕ ನಗರಿ.
ಹ್ಮ್ ಹೌದು.
ಅಲ್ಲಿ ವನಸ್ಪತಿಗಳ ನೀಡು ಬೀಡು, ವನಸ್ಪತಿಗಳ ನಾಡು ಹುಣಸೂರು.
ಹ್ಮ್ ಹ್ಮ್
ಆ ಜಾಗನ ಆರಿಸ್ಕೊಂಡಿದ್ದ ಉದ್ದೇಶನೇ ಹಾಗೆ. ಯಾಕೆಂದ್ರೆ ಇಲ್ಲಿ ಬಹಳ ವಿರಳ ಇದು ಇರ್ತಕ್ಕಂಥ, ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಧನ್ವಂತರಿ ಎಷ್ಟೋ ಜನ ಗೊತ್ತೇ ಇಲ್ಲ, ಏನ್ ಹಾಗಂದ್ರೆ ಅಂತ.
ಗೊತ್ತಿಲ್ಲ. ಹೌದು, ಈ ಧನ್ವಂತರಿ ಮಹತ್ವ, ಧನ್ವಂತರಿ ಕೊಟ್ಟಂತ ಒಂದು ಆರೋಗ್ಯ ಸಂದೇಶ ಏನಿದೆ ಅದು ಸಾಕಷ್ಟು ಜನರಿಗೆ ಗೊತ್ತಾಗಿಲ್ಲ.
ಹಾ ಹೌದು,
ಆ ಒಂದು ಆರೋಗ್ಯದ ಸಂದೇಶ ಕೂಡ ಇಡೀ ಪ್ರಪಂಚಕ್ಕೆ ನಮ್ಮ ಕರ್ನಾಟಕದಿಂದ, ನಮ್ಮ ಮೈಸೂರು ಭಾಗದಿಂದ ಹೋಗ್ತಾ ಇದೆ.
ಖಂಡಿತ
ಇದು ಎಲ್ಲರೂ ಕೂಡ ಹೆಮ್ಮೆ ಪಡುವಂತ ವಿಷಯ.
ಹೌದು ಹೌದು,
ಪ್ರಭಾಕರ್ ಅವರಿಗೆ ಇಷ್ಟೊತ್ತು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದಗಳು. ವೀಕ್ಷಕರೇ, ನಾವೆಲ್ಲ ಈಗ ಇಷ್ಟೊತ್ತವರೆಗೂ ಕೇಳಿದೀವಿ.
ಒಂದು ಅಪೀಲ್ ಮಾಡಿ.
ಈ ಒಂದು ಏನಿದೆ ಧನ್ವಂತರಿ ದೇವಸ್ಥಾನ ಮೈಸೂರಿನಿಂದ ಹುಣಸೂರು ರಸ್ತೆಯಲ್ಲಿ ಇದು ನಿರ್ಮಾಣ ಆಗ್ತಾ ಇರುವಂಥದ್ದು. ಎಲ್ಲರೂ ಕೂಡ ತಮ್ಮ ಕೈಲಾದಷ್ಟು ಇದಕ್ಕೆ ನೆರವನ್ನು ನೀಡಿ ಆದಷ್ಟು ಬೇಗ ಈ ಧನ್ವಂತರಿ ದೇವಸ್ಥಾನ ಬರಲಿ. ಮತ್ತು ಈಗಾಗಲೇ ಪ್ರಭಾಕರ್ ಅವರು ಹೇಳಿದ ರೀತಿಯಲ್ಲಿ ಇಲ್ಲಿ ಒಂದು ಆಯುರ್ವೇದ ಆಸ್ಪತ್ರೆ, ಹೋಮಿಯೋಪತಿ ಆಸ್ಪತ್ರೆ, ಒಂದು ಅಲೋಪತಿ ಆಸ್ಪತ್ರೆ ಮತ್ತು ಬೇರೆ ದೇಶಗಳಿಂದ, ಬೇರೆ ರಾಜ್ಯಗಳಿಂದ, ಬೇರೆ ಊರುಗಳಿಂದ ಬರುವಂಥವ್ರಿಗೆ ಇಲ್ಲಿ ಊಟ ವಸತಿ ವ್ಯವಸ್ಥೆ ಇರುತ್ತೆ, ಧ್ಯಾನ ಮಂದಿರ ಕೂಡ ಇರುತ್ತೆ. ಇದು ಇಡೀ ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ಪಡುವಂತ ಒಂದು ದೊಡ್ಡ ಪ್ರವಾಸಿ ತಾಣ, ಆರೋಗ್ಯ ತಾಣ, ಒಂದು ಧಾರ್ಮಿಕ ಕೇಂದ್ರ ಆಗಿ ಇದು ಒಂದು ಬದಲಾವಣೆ ಆಗ್ತಾ ಇದೆ. ಆ ಹೀಗಾಗಿ ಎಲ್ಲರೂ ಇದಕ್ಕೊಂದು ಬೆಂಬಲವನ್ನು ಕೊಡಿ, ಇದಕ್ಕೆ ಪ್ರೋತ್ಸಾಹ ನೀಡಿ. ಈಗಾಗಲೇ ಈ ಒಂದು ವಿಡಿಯೋ ಏನು ಹಾಕ್ತಾ ಇದೀವಿ ನಾವು, ಇದರಲ್ಲಿ ದೂರವಾಣಿ ನಂಬರ್ ಕೂಡ ಇರುತ್ತೆ ಪ್ರಭಾಕರ್ ಅವ್ರದ್ದು ಮತ್ತು ಟ್ರಸ್ಟಿನವ್ರದ್ದು.
ಹೌದು.
ಅದಕ್ಕೂ ಕೂಡ ನೀವು ಸಂಪರ್ಕ ಮಾಡಿದ್ರೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ, ಬ್ಯಾಂಕ್ ಡೀಟೇಲ್ಸ್ ಅನ್ನು ಕೊಡ್ತಾರೆ. ಮತ್ತು ಯಾರಾದರೂ ಅಲ್ಲಿ ಖುದ್ದಾಗಿ ಹೋಗಿ ನೋಡ್ಬೇಕಂದ್ರೆ ಅದಕ್ಕೂ ಕೂಡ ವ್ಯವಸ್ಥೆ ಇರುತ್ತೆ. ಆ ಸ್ಥಳವನ್ನ ನೋಡ್ಬೋದು. ಈಗ ಈಗಾಗಲೇ ಕೆಲಸ ಕೂಡ ಸಣ್ಣದಾಗಿ ಶುರುವಾಗಿದೆ. ಈ ವರ್ಷದ ಒಳಗಡೆ, ಡಿಸೆಂಬರ್ ಒಳಗಡೆ ಧನ್ವಂತರಿ ಮೂರ್ತಿ ಕೂಡ ರೆಡಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದರ ಒಂದು ಸಂಪೂರ್ಣ ಶ್ರೇಯಸ್ಸು ನಮ್ಮ ಕರ್ನಾಟಕಕ್ಕೆ, ಕನ್ನಡಿಗರಿಗೆ ಸೇರ್ಲಿ ಅಂತ ಹೇಳ್ತಾ ಈ ಒಂದು ಸಂದರ್ಶನ ಕಾರ್ಯಕ್ರಮದಲ್ಲಿ ಉಪಯುಕ್ತವಾದಂತಹ ಮಾಹಿತಿಯನ್ನು ಕೊಟ್ಟಿರುವಂತಹ ಬಿ ಎಸ್ ಪ್ರಭಾಕರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಸಂದರ್ಶನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.
ಈ ಇಲ್ಲಿ ಮುಖ್ಯವಾಗಿ ಏನಂತಂದ್ರೆ, ನಾವು ಧ್ಯಾನ ಮಂದಿರ ಮಾಡಿರ್ತಕ್ಕಂಥದ್ದು ಮುಖ್ಯ ಉದ್ದೇಶ ಏನಂದ್ರೆ, ಪ್ರತಿಯೊಬ್ಬರು ಕೂಡ ಔಷಧೋಪಚಾರಗಳಿಂದಲೇ ಮೆಡಿಸಿನ್ ತಗೊಂಡೇ ವಾಸಿ ಆಗಬೇಕು ಅಂತೇನಿಲ್ಲ. ಆ ಧ್ಯಾನ ಮಂದಿರದಲ್ಲಿ ಕೂತ್ಕೊಂಡು ಏನು ಧನ್ವಂತರಿ ಮಂತ್ರ, ಬೀಜ ಮಂತ್ರ ಏನಿದೆ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಶ್ರೀ ಧನ್ವಂತರಿ ನಮಃ ಅಂತಕ್ಕಂಥದ್ದು ಏನಿದೆ, ಅದನ್ನ ನಿರಾ ಭಕ್ತಿಯಿಂದ ಪಠನ ಮಾಡಿದ್ರೆ ಸಾಕು, ಸಂಪೂರ್ಣ ಆ ವೈಬ್ರೇಷನ್ ಇಂದ ವೈಬ್ರೇಷನ್ ಇಂದ ಬರ್ತದೆ.
ಹ್ಮ್ ಹ್ಮ್ ವೈಬ್ರೇಷನ್ ಎಷ್ಟೋ ಜನಕ್ಕೆ ಆರೋಗ್ಯ
ಹಾಗಾಗಿ ಧ್ಯಾನ ಮಂದಿರ ಮಾಡಿರೋದು.
ನೋಡಿ, ಧ್ಯಾನದ ಮೂಲಕ ಕೂಡ ನಾವು ಒಳ್ಳೆ ಮನಸ್ಥಿತಿ, ಕೇವಲ ದೈಹಿಕ ರೋಗಗಳಲ್ಲ, ಮಾನಸಿಕ ರೋಗಗಳು ಕೂಡ, ಮಾನಸಿಕ ಕ್ಲಿಶೆಗಳು ಅಂತ ನಾವು ಕರಿತೀವಿ, ಅವು ಕೂಡ ದೂರ ಆಗುತ್ತೆ ಅನ್ನುವಂಥದ್ದು.
ಹ್ಮ್, ಹೌದು.
ಹೀಗಾಗಿ ಇಲ್ಲಿ ಒಂದು ಧ್ಯಾನ ಮಂದಿರ, ವಿಶಾಲವಾದಂತಹ ಧ್ಯಾನ ಮಂದಿರ ಕೂಡ ಇದೆ. ಎಲ್ಲರೂ ಇದರ ಪ್ರಯೋಜನವನ್ನು ಪಡೆಯೋಣ ಅಂತ ಹೇಳ್ತಾ ಈ ಒಂದು ಸಂದರ್ಶನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದ.
ನಮಸ್ಕಾರ.